ರಿಂಗ್ ಆಗುತ್ತಿದ್ದ ಫೋನನ್ನು ನಡುಗುವ ಕೈಗಳಿಂದ ಎತ್ತಿದ್ದಳು ಸಾಕ್ಷಿ. ಹಲೋ ಎಂದ್ರೆ ಯಾರೋ ಅಪರಿಚಿತ ಗಂಡಸಿನ ಧ್ವನಿ. ಹಲೋ, ಸಾಕ್ಷಿ ಅವರಲ್ವಾ? ನಿಮ್ಮ ನಾಯಿ ಮಿಸ್ ಆಗಿದೆ, ಅದೇ ಬಿಳಿ ಬಣ್ಣದ್ದು, ಕತ್ತಿಗೆ ಕೆಂಪು ಪಟ್ಟಿ ಜೊತೆಗೆ ಗೆಜ್ಜೆ ಕಟ್ಟಿದ್ದ ನಾಯಿ ರೋಕಿ ಎಂದು ಪೇಪರ್ ಆಡ್ ಕೊಟ್ಟಿದ್ರಲ್ಲ ಎಂದಾಗ ಹೋದ ಜೀವ ಬಂದಂತಾಗಿತ್ತು ಸಾಕ್ಷಿಗೆ. ದೇವ್ರೇ ಫೋನ್ ಮಾಡಿರ್ಬೇಕು ಅಂದುಕೊಂಡು ಆಕೆ ಉದ್ವೇಗದಿಂದ ಉತ್ತರಿಸಿದ್ಲು. ಹೌದು, ಅದೇ ನನ್ನ ರಾಕಿ ಮೊನ್ನೆ ತಪ್ಪಿಸಿಕೊಂಡಿತ್ತು. ಇವತ್ತು ಅದರ ಬರ್ತ್ಡೇ. ಎಲ್ಲಿದೆ ಹೇಳಿ, ಅದಕ್ಕಾಗಿ ಕಾಯ್ತಿದ್ದೇನೆ. ನಿನ್ನೆಯಿಂದ ಊಟ ಮಾಡಿಲ್ಲ. ಅದರದೇ ಗುಂಗಿನಲ್ಲಿ ನನ್ನ ಆರು ವರ್ಷದ ಮಗ ಜ್ವರದಿಂದ ಹಾಸಿಗೆ ಹಿಡಿದಿದ್ದಾನೆ. ಅಪ್ಪನಿಗೆ ನಿನ್ನೆ ಮೈನರ್ ಶಾಕ್ ಆಗಿ ಹಾಸ್ಪಿಟಲ್ನಲ್ಲಿದ್ದಾರೆ. ಅಮ್ಮ ದಿನ ಅವನದೇ ಹೆಸರು ಹೇಳ್ತಿದ್ದಾರೆ. ಒಟ್ನಲ್ಲಿ ಮನೆ ಸ್ಮಶಾನ ಮೌನವಾಗಿದೆ. ರಾಕಿ ನಮ್ಗೆ ನಾಯಿ ಅಲ್ಲ, ನಮ್ಮನೆಯ ಸದಸ್ಯ, ಒಂದೇ ಉಸಿರಲ್ಲಿ ಹೇಳ್ತಿದ್ಲು ಸಾಕ್ಷಿ. ಅಷ್ಟರಲ್ಲಿ ಆ ಕಡೆಯಿಂದ ಫೋನ್ ಕಟ್ಟಾಗಿತ್ತು. ಮತ್ತೆ ಉದ್ವೇಗ ಹೆಚ್ಚಾಗಿತ್ತು ಆಕೆಗೆ. ಮತ್ತೆ ಮತ್ತೆ ಕಾಲ್ ಮಾಡಿದ್ಲು. ಆ ಕೊನೆಯ ನಂಬರ್ಗೆ ಫೋನ್ ಕಟ್ ಮಾಡ್ತಿದ್ದ ಆತ ಸಾಕ್ಷಿ ಕುಸಿದು ಕೂತಳು. ಕಣ್ಣಲ್ಲಿ ಕಣ್ಣೀರು ಜಾರಿ ನೆಲ ಸೇರಿತ್ತು. ಒಂದೆರಡು ನಿಮಿಷ ದುಃಖದ ಛಾಯೆ ಆವರಿಸಿದ್ದು ಮರುಕ್ಷಣವೇ ಮಾಯವಾಗಿತ್ತು. ಮತ್ತೆ ಅದೇ ನಂಬರ್ನಿಂದ ಕಾಲ್ ಬರ್ತಿತ್ತು. ಹಲೋ ಹಲೋ, ಹೇಳಿ, ನನ್ನ ರೋಕಿ ಎಲ್ಲಿದ್ದಾನೆ ಹೇಳಿ, ನಿಮ್ಗೆಷ್ಟು ಬೇಕು ಹಣ ಕೊಡ್ತೇನೆ, ಹೇಳಿ, ದಯವಿಟ್ಟು ಹೇಳಿ. ಈ ಬಾರಿ ದೈನ್ಯತೆ ಇತ್ತು ಆಕೆಯ ಮಾತಿನಲ್ಲಿ. ಹಲೋ ಮೇಡಮ್, ಕ್ಷಮಿಸಿ, ನಿಮ್ಮ ಮನೆಯ ಪರಿಸ್ಥಿತಿ ಕೇಳಿ ಬೇಸರವಾಯಿತು. ಸ್ವಲ್ಪ ಧೈರ್ಯ ಇಡಿ. ನಿಮ್ಮ ರಾಕಿ ಹಣ ಕೊಟ್ಟು ಕೊಳ್ಳಲಾರದ ಸ್ಥಿತಿಯಲ್ಲಿದ್ದಾನೆ. ಬೆಂಗಳೂರಿನ ನೈಸ್ ರೋಡ್ ಪಕ್ಕದ ಫುಟ್ಪಾತಲ್ಲಿ ಉಸಿರು ನಿಲ್ಲಿಸಿ ಮಲಗಿದ್ದಾನೆ. ಯಾರೋ ಕಾರಿನವರು ಹೊಡೆದುಕೊಂಡು ಹೋಗಿದ್ದಾರೆ ಎಂದವನೇ ಫೋನ್ ಕಟ್ ಮಾಡಿದ್ದ. ಸಾಕ್ಷಿ ಆ ಕ್ಷಣ ಮೌನಿ ಆದ್ಲು. ಇವತ್ತು ಪೇಪರ್ ನೋಡಿ ಫೋನ್ ಮಾಡಿದ್ದೆ ಎಂದಷ್ಟೇ ಹೇಳಿದ್ದ ಆತನಿಗೆ ನಿನ್ನೆ ನಾನೇ ಅತಿವೇಗದಿಂದ ಕಾರು ಚಲಾಯಿಸಿ ರಸ್ತೆಯಲ್ಲಿ ಅಡ್ಡ ಬಂದ ರೋಕಿಯನ್ನು ಕಾರು ಹೊಡೆಸಿ ಸಾಯಿಸಿದ್ದೆಂದು ಹೇಳುವ ಧೈರ್ಯ ಮಾತ್ರ ಇರಲಿಲ್ಲ ಆತನಲ್ಲಿ. ನಾಯಿ ಎಂಬ ಅಸಡ್ಡೆ ಬೇಡ. ನಾಯಿಗೂ ಕೂಡ ಬದುಕುವ ಹಕ್ಕಿದೆ, ಅದಕ್ಕೂ ಕುಟುಂಬ ಇವೆ. ಹೊರಗೆ ಹೋದ ತಾಯಿ ಯಾವಾಗ ಬರಬಹುದೆಂದು ಕುತೂಹಲದಿಂದ ಕಾಯುವ ಮರಿಗಳಿರಬಹುದು. ಇವಿಷ್ಟು ನೆನಪಿದ್ರೆ ವಾಹನ ಚಲಾಯಿಸುವಾಗ ನಾಯಿಯೊಂದು ಅಡ್ಡ ಬಂದ್ರೆ ಕೊನೆಯ ಪಕ್ಷ ನಿಮ್ಮ ಕಾಲು ಬ್ರೇಕ್ನ ಬಳಿ ಹೋಗಲಿದೆ ಎಂಬ ನಂಬಿಕೆ ನನ್ನದು. ಡಾಕ್ಟರ್ ಶಶಿಕಿರಣ್ ಶೆಟ್ಟಿ, ಉಡುಪಿ.